ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ನಿಮಗೆ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ನೀವು ಅಂದ್ಕೊಂಡಂಥ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನ ಸುಖಕರವಾಗಿರಲಿ, ನೆಮ್ಮದಿಯಿಂದ ಕೂಡಿರಲಿ. ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳೆಲ್ಲ ದೂರಾಗಿ ನಿಮ್ಮ ಆಸೆ ಕೋರಿಕೆ ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ದುಃಖ ಇರ್ಬೋದು, ನೋವು ಇರ್ಬೋದು, ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆ ಮಾಡ್ತೇನೆ. ಇದರಿಂದ ಪ್ರಾರ್ಥನೆ ಮಾಡೋದ್ರಿಂದ ಒಂದು ಸಮಸ್ಯೆ ಪರಿಹಾರ ಆಗುತ್ತೆ, ಆಸೆ ಕೋರಿಕೆ ಪರಿಹಾರ ಆಗುತ್ತೆ ಅಂದರೆ ನಾವೊಂದು ಪ್ರಯತ್ನವನ್ನು ಯಾಕೆ ಮಾಡಬಾರ್ದು ಅಲ್ವಾ? ಹಾಗೆಯೇ ಕೆಲವೊಂದು ನಾನು Mantra ಜಪವನ್ನು ಕೂಡ ಮಾಡ್ತೇನೆ, ಹಾಗೆಯೇ ತಂತ್ರಗಳನ್ನು ಕೂಡ ಹೇಳಿಕೊಡ್ತೇನೆ. ಏನೇ ಒಂದು ವಿಷಯ ಇದ್ರೂ, ನೋವಿದ್ರೂ ಅದರ ಮೇಲೆ ಟೆನ್ಷನ್ ಮಾಡಬೇಡಿ. ಚಿಂತೆ ಮಾಡ್ತಾ ಕೂತ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗಲ್ಲ. ನಾವು ಅಂದ್ಕೊಂಡ ಥರ ಜೀವನ ಮಾಡಲಿಕ್ಕೆ ಆಗಲ್ಲ. ನಾವು ನಮ್ಮ ಖುಷಿಗೋಸ್ಕರ ಬದುಕ್ತೇವೆ, ನಮ್ಮ ಮನೆಯವರಿಗೋಸ್ಕರ ಬದುಕ್ತೇವೆ. ಸಮಸ್ಯೆಯನ್ನು ಇಟ್ಕೊಂಡು ನಮಗೆ ಜೀವನ ಸಾಗಿಸೋದು ತುಂಬ ಕಷ್ಟ. ಟೆನ್ಷನ್ ಅತಿಯಾದರೆ ತುಂಬ ಸಮಸ್ಯೆಗಳು ಉಂಟಾಗುತ್ತೆ. ಹಾಗೆಯೇ ಆಸೆ ಕೋರಿಕೆಯನ್ನು ಕೂಡ ನೆರವೇರಿಸ್ಕೊಳ್ಬೇಕಾಗುತ್ತೆ. ಏನಕ್ಕಂದರೆ ನಾವು ಖುಷಿಯಾಗಿರಬೇಕು, ನಮ್ಮವರು ಖುಷಿಯಾಗಿರಬೇಕು ಅಂದರೆ ನಾವು ಎಲ್ಲವನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ಇವತ್ತಿನ ರೀಡಿಂಗ್ ಬಂದುಬಿಟ್ಟು ನಿಮ್ಮ ಜೀವನದಲ್ಲಿ ಮುಂದೇನಾಗುತ್ತೆ, ಏನೇ ಒಂದು ಸಮಸ್ಯೆ ಇರ್ಬೋದು, ದುಃಖ ಇರ್ಬೋದು, ನೋವಿರ್ಬೋದು, ಸರಿಯಾಗಿ ಬಿಸ್ನೆಸ್ ಆಗ್ತಾ ಇಲ್ಲ, ಅಥವಾ ಪ್ರೀತಿಸಿದ ವ್ಯಕ್ತಿ ನಾನು ಹೇಳಿದ ಮಾತು ಕೇಳ್ತಾ ಇಲ್ಲ, ಅಥವಾ ಬ್ರೇಕಪ್ ಆಗಿದೆ, ನಮ್ಮಿಬ್ಬರ ಮಧ್ಯೆ ಹೊಂದಾಣಿಕೆ ಸರಿಯಿಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ತುಂಬ ಟೆನ್ಷನ್ ಆಗ್ತಾ ಉಂಟು, ಆರೋಗ್ಯದ ಸಮಸ್ಯೆ ಕಾಡ್ತಾ ಉಂಟು, ನಾನು ಪ್ರೀತಿಸಿ ಮದುವೆ ಆದಂಥ ವ್ಯಕ್ತಿ ಇರ್ಬೋದು ಅಥವಾ ಅರೇಂಜ್ ಮ್ಯಾರೇಜ್ ಇರ್ಬೋದು, ಸೊ ಅವರಿಗೆ ನಾನು ಅರ್ಥ ಆಗ್ತಾ ಇಲ್ಲ. ಸೊ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಏನಾಗ್ತಾ ಉಂಟು ಈ ರಿಲೇಷನ್ಶಿಪ್ಪಲ್ಲಿ? ಸೊ ಈ ಸಂಬಂಧ ಸರಿ ಹೋಗುತ್ತಾ? ನಾನು ಪ್ರೀತಿಸಿದಂತಹ ವ್ಯಕ್ತಿಯ ಪ್ರೀತಿ ನನಗೆ ಸಿಗುತ್ತಾ? ಜೀವನದಲ್ಲಿ ಖುಷಿ ನೆಮ್ಮದಿ ಅನ್ನೋದು ನನಗೆ ಸಿಗುತ್ತಾ ಅಂತ ನೋಡುವ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿ. ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೊಂದು ಪಾಸಿಟಿವ್ ವೈಬ್ರೇಷನ್, ಡಿವೈನ್ ಎನರ್ಜಿ ಅನ್ನೋದು ಸಿಗುತ್ತೆ. ಸೊ ಇದು ಜನರಲ್ ಆಗಿರೋದ್ರಿಂದ ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅದು ನಾನು ಹೇಳುವಾಗ ಗೊತ್ತಾಗುತ್ತೆ, ಮನಸ್ಸಿಗೆ ಬರುತ್ತೆ ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅಂತ. ಅದರ ಮೇಲೆ ಕನ್ಸಿಡರ್ ಮಾಡಿ. ಪ್ರಾರ್ಥನೆಯನ್ನು ಮಾಡಿ. ನಿಮ್ಮವರನ್ನು ನೆನೆಸ್ಬಿಟ್ಟು, ನಿಮ್ಮ ಕರೆಂಟ್ ಸಿಚುಯೇಷನನ್ನು ನೆನೆಸ್ಬಿಟ್ಟು ನಿಮ್ಮ ಜೀವನದಲ್ಲಿ ತುಂಬ ಘಟನೆಗಳು, ಅಂದರೆ ಒಂದು ರೀತಿಯಲ್ಲಿ ತುಂಬ ಸಮಸ್ಯೆಗಳು ಅಂತ ಹೇಳಲಿಕ್ಕಾಗಲ್ಲ. ಸಮಸ್ಯೆಗಳು ಉಂಟು, ಕೆಲವೊಂದು ಇಶ್ಯೂ ನಡೀತಾ ಉಂಟು, ಘಟನೆಗಳು, ಕಷ್ಟ, ಸುಖ, ನೋವು, ದುಃಖ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಟೆನ್ಷನ್ ಜಾಸ್ತಿ ಮಾಡ್ಕೊಳ್ತಾ ಇದ್ದೀರಾ. ಜಾಬ್ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಕಮಿಟ್ಮೆಂಟ್ ಇರ್ಬೋದು, ಪ್ರೀತಿಸಿದ ವ್ಯಕ್ತಿ ಒಂದು ಕಡೆ ದೂರ ಆಗಿದ್ದಾರೆ, ಮತ್ತೊಂದು ಕಡೆ ಕೆಲವೊಂದು ಜವಾಬ್ದಾರಿಗಳಿರ್ಬೋದು, ಎಲ್ಲನೂ ನಿಮ್ಮನ್ನು ಕಾಡ್ತಾ ಉಂಟು. ಏನು ಕೂಡ ಸಿಸ್ಟಮ್ಯಾಟಿಕ್ ವೇಯಲ್ಲಿ ಆಗ್ತಾ ಇಲ್ಲ. ಇಲ್ಲಿ ಕನ್ಫ್ಯೂಷನ್ ಉಂಟು, ಕೆಲವರಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನಿಮ್ಮಲ್ಲಿರುವಂತಹ ನೋವು ದುಃಖ ಯಾರಿಗೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಅದನ್ನು ನೀವು ಯಾರಿಗೂ ತೋರಿಸ್ಕೊಳ್ತಾ ಇಲ್ಲ, ನಿಮ್ಮೊಳಗೆ ನೀವು ಅನುಭವಿಸ್ತಾ ಇದ್ದೀರಾ. ಅದು ಹೇಳಿದ್ರೂ ಯಾರ ಜೊತೆ ಅದಕ್ಕೆ ಸೊಲ್ಯೂಷನ್ ಸಿಗಲ್ಲ. ನಿಮಗೆ ಇಲ್ಲಿ ಬಯಸಿದ್ದು ಯಾವುದು ಸಿಗ್ತಾ ಇಲ್ಲ, ಬಯಸಿದ್ದು ಏನೂ ಆಗ್ತಾ ಇಲ್ಲ, ಇದ್ದದ್ರಲ್ಲೇ ತೃಪ್ತಿಯನ್ನು ಕಾಣಲಿಕ್ಕೂ ಆಗ್ತಾ ಇಲ್ಲ. ಎಲ್ಲವೂ ಸಿಗುತ್ತೆ ಅನ್ನೋ ಟೈಮ್ನಲ್ಲಿ ಎಲ್ಲವೂ ಮರೀಚಿಕೆ ಆಗಿ ಹೋಗುತ್ತೆ. ನಿಮ್ಮ ಕಡೆ ಎಲ್ಲವೂ ಅಟ್ರಾಕ್ಷನ್ ಆಗಿ ಬರುತ್ತೆ, ಅಪರ್ಚುನಿಟಿ ಕೂಡ ಬರುತ್ತೆ. ಇಲ್ಲಿ ನೀವು ನಿಮ್ಮ ವ್ಯಕ್ತಿ ರಿಟರ್ನ್ ನಿಮ್ಮ ಲೈಫಲ್ಲಿ ಬರ್ತಾರಾ, ನಮ್ಮ ಹುಡುಗಿ ಬರ್ತಾರಾ ರಿಟರ್ನ್, ನಮ್ಮ ಹುಡುಗ ಬರ್ತಾರಾ, ನನ್ನ ಹಸ್ಬೆಂಡ್ ವೈಫು ರಿಟರ್ನ್ ಬರ್ತಾರಾ ಅಂತ ನೋಡೋದಾದರೆ ಖಂಡಿತವಾಗಿಯೂ ಬರ್ತಾರೆ. ನೀವಿಲ್ಲಿ ತುಂಬ ನೋವು ಅನುಭವಿಸ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿಗೆ ಇದು ಅರ್ಥ ಆಗ್ತಾ ಉಂಟು. ಇಲ್ಲಿ ಒಂದು ಬ್ಲಾಕ್ ಎನರ್ಜೀಸ್ ಕಾಣ್ತಾ ಉಂಟು. ಅವ್ರು ನಿಮ್ಮ ನಂಬರ ಬ್ಲಾಕ್ ಮಾಡಿದ್ದಾರೆ. ನಿಮಗೆ ಕೊಟ್ಟಂತಹ ನೋವು ಅವರೀಗ ಅನುಭವಿಸ್ತಾ ಇದ್ದಾರೆ. ನೀವಿಲ್ಲಿ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗ್ತಾ ಇದ್ದೀರಾ, ಬಟ್ ಆ ವ್ಯಕ್ತಿಗೆ ನಿಮಗೆ ಹರ್ಟ್ ಮಾಡಿದ್ದಿರ್ಬೋದು, ನೋವು ಕೊಟ್ಟಿದ್ದಿರ್ಬೋದು, ಮೋಸ ಮಾಡಿದ್ದಿರ್ಬೋದು, ಎಲ್ಲನೂ ಕಾಣ್ತಾ ಉಂಟು. ಕೆಲವರಿಗೆ ಇಲ್ಲಿ ಬಿಸ್ನೆಸ್ಸಲ್ಲಿ ಕೂಡ ಮೋಸ ಆಗಿದೆ, ಫ್ರೆಂಡ್ಶಿಪ್ಪಲ್ಲಿ ಕೂಡ. ನೀವು ಸಂತೋಷವಾಗಿರಲಿಕ್ಕೆ ಪ್ರಯತ್ನ ಮಾಡಿ. ಅಂದರೆ ಇಲ್ಲಿ ನೀವು ಡಿವೈನ್ಗೆ ಶರಣಾಗಬೇಕು, ಸೆಲ್ಫ್ ಲವ್ ಮಾಡಬೇಕು. ಬೇರೆಯವರನ್ನು ಪ್ರೀತಿಸಿದ್ದು ಅವರಿಗೋಸ್ಕರ ಟೈಮ್ ಕೊಟ್ಟಿದ್ದು ಒಂದೇ ಆ್ಯಂಗಲಲ್ಲಿ ಸಾಕು ಅಂತ ಹೇಳ್ತೇನೆ. ಏನಕ್ಕಂದರೆ ಎನರ್ಜಿ ಬ್ಯಾಲೆನ್ಸ್ ಇಲ್ಲ ಅಂದರೆ ನಾವು ಎಷ್ಟು ಎದುರಿನವರಿಗೆ ಪ್ರೀತಿ ಕೊಟ್ಟರು ಅದು ಅಷ್ಟಕ್ಕಷ್ಟೇ. ಸೊ ಎನರ್ಜಿ ಲೆವೆಲ್ ಬ್ಯಾಲೆನ್ಸ್ ಆಗಬೇಕು ಅಂದರೆ ನಿಮಗೆ ನೀವು ಸ್ವಲ್ಪ ಟೈಮ್ ಕೊಡಿ ಅಲ್ಲ, ನಿಮ್ಮನ್ನು ನೀವು ಪ್ರೀತಿಸಿ. ಕನ್ನಡಿ ಮುಂದೆ ನಿಂತ್ಕೊಂಡು ನೋಡಿ ನೀವು ಹೆಂಗಿದ್ದೀರಾ, ಹೆಂಗಾಗಿದ್ದೀರಾ ಅಂತ.
ಥಿಂಕ್ ಮಾಡಬೇಕು, ಒಬ್ಬ ವ್ಯಕ್ತಿಯನ್ನು ನೆನೆಸ್ಬಿಟ್ಟು, ನೋವನ್ನು ನೆನೆಸ್ಬಿಟ್ಟು, ಕೆಲವೊಂದು ಸಮಸ್ಯೆಯನ್ನು ನೆನೆಸ್ಬಿಟ್ಟು, ಬಟ್ ಓವರಾಗಿ ಥಿಂಕ್ ಮಾಡೋದಲ್ಲ. ಓವರಾಗಿ ಥಿಂಕ್ ಮಾಡಿದರೆ ಏನಾಗುತ್ತೆ? ನೀವು ಹೇಗಾಗ್ತೀರಾ? ಸಮಸ್ಯೆ ಕ್ಲಿಯರ್ ಆಗುತ್ತಾ? ನಿಮ್ಮನ್ನು ಬಿಟ್ಟೋದವರು ರಿಟರ್ನ್ ಬರ್ತಾರಾ? ನಿಮ್ಮ ಮನಸ್ಸಿಗೆ ನೋವು ಮಾಡಿದವರಿಗೆ ಅರ್ಥ ಆಗುತ್ತಾ? ಇಲ್ಲ ತಾನೇ. ನಂಬರ್ ಬ್ಲಾಕ್ ಮಾಡಿದವರು ಅನ್ಬ್ಲಾಕ್ ಮಾಡ್ತಾರಾ? ನಿಮಗೆ ನೋವಾಗ್ತಾ ಉಂಟಂತ ಆ ವ್ಯಕ್ತಿಗೆ ಗೊತ್ತಾಗುತ್ತಾ? ಇಲ್ಲ ಅಲ್ಲ. ಅಂದರೆ ಇಲ್ಲಿ ನೀವೇ ಅವರನ್ನು ಇವಾಗ ಏನಂದರೆ, ಇವಾಗ ನೀವು ಅವರನ್ನು ತುಂಬ ನೆನ್ಪು ಮಾಡ್ಕೊಳ್ತಾ ಇದ್ದೀರಿ, ಇದು ತಪ್ಪಂತ ನಾನು ಹೇಳ್ತಾ ಇಲ್ಲ. ಆದರೆ ಓವರಾಗಿ ನೆನ್ಪು ಮಾಡ್ಕೊಳ್ಳೋದು, ಓವರಾಗಿ ಆ ವ್ಯಕ್ತಿಗೋಸ್ಕರ ಕಣ್ಣೀರು ಹಾಕೋದು, ವೀಡಿಯೋ ನೋಡೋದು, ಫೋಟೋ ನೋಡೋದು ಒಂದು ಹಂತದಲ್ಲಿ ಬೇಕು, ಬಟ್ ವಿಪರೀತ ಬೇಡ ಅಂತ ಹೇಳ್ತೀನಿ. ಏನಕ್ಕಂದರೆ ಇದು ಎನರ್ಜಿ ಬ್ಯಾಲೆನ್ಸ್ ಕೂಡ ಆಗಲ್ಲ ಇಲ್ಲಿ. ಕೆಲವೊಂದು ಸಲ ಅತಿಯಾದ ಪ್ರೀತಿ ನಮಗೆ ತುಂಬ ನೋವನ್ನು ಕೊಡುತ್ತೆ. ಏನಕ್ಕಂದರೆ ನೀವು ಆ ವ್ಯಕ್ತಿಗೆ ಎಷ್ಟು ಪ್ರಿಫರೆನ್ಸ್ ಕೊಡಬೇಕಿತ್ತು ಅಷ್ಟು ಕೊಡಬೇಕಿತ್ತು. ನಿಮಗೆ ನೀವು ಟೈಮ್ ಕೊಡದೆ, ನಿಮ್ಮ ಫ್ಯಾಮಿಲಿ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡದೆ, 24 ಗಂಟೆಯಲ್ಲಿ ಆಲ್ಮೋಸ್ಟ್ ನೀವು ಅವರಿಗೇ ಟೈಮ್ ಕೊಟ್ಟರೆ ಏನುಂಟು? ಅವಾಗ ಹೇಗೆ ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ಆಲೋಚನೆ ಮಾಡೋ ಟೈಮ್ ಸಿಗುತ್ತೆ ನೋಡಿ. ಎನರ್ಜಿ ಬ್ಯಾಲೆನ್ಸ್ ಅಂದರೆ ಪ್ರೀತಿಯಲ್ಲಿ ಆ ವ್ಯಕ್ತಿಗೆ ನಿಮ್ಮ ಮೇಲೆ ಆಲೋಚನೆ ಬರಬೇಕು, ಅವರು ಆಲೋಚನೆ ಮಾಡಬೇಕು ನಿಮ್ಮ ಬಗ್ಗೆ. ಬಟ್ ನೀವೇ ಪದೇ ಪದೇ ಅವರಿಗೆ ಕಾಲ್ ಮಾಡೋದು, ಮೆಸೇಜಸ್ ಆಗೋದು, ಊಟ ಆಯಿತಾ, ಟೀ ಆಯಿತಾ, ಕಾಫಿ ಆಯಿತಾ, ಸೊ ಮಿಸ್ ಮಾಡ್ಕೊಳ್ತಾ ಇದ್ದೇನೆ, I love you, I miss you, had your dinner, had your lunch, so many messages ಹಾಕೋದು, ಕಾಲ್ ಮಾಡೋದು, ಅವರ ಬಗ್ಗೆ ನೀವು ಟೇಕ್ ಕೇರ್ ಮ್ಯಾಕ್ಸಿಮಮ್ ಆಗಿ ಮಾಡೋದು. ಸೊ ಆವಾಗ ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ಥಿಂಕ್ ಬರಲ್ಲ. ಸೊ ಆವಾಗ ಆ ವ್ಯಕ್ತಿಗೆ ಆ ವ್ಯಕ್ತಿಯ ಕೆಲಸದ ಮೇಲೆ ಅಥವಾ ಅವರ ಫ್ಯಾಮಿಲಿಯ ಮೇಲೆ, ಕೆರಿಯರ್ ಮೇಲೆ ಅವರು ಫೋಕಸ್ ಮಾಡ್ತಾರೆ. ಸೊ ನಿಮ್ಮ ಬಗ್ಗೆ ಒಂದೇ ಒಂದು ಪರ್ಸೆಂಟ್ ಅವರಿಗೆ ನೆನಪು ಬರಲ್ಲ. ಆವಾಗ ಹೇಗೆ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ? ಜಸ್ಟ್ ಇದು ತುಂಬ ಸೂಕ್ಷ್ಮವಾದಂತಹ ವಿಷಯ ನೋಡಿ. ಇದನ್ನು ನೀವು ಆಲೋಚನೆ ಮಾಡಬೇಕಾಗುತ್ತೆ, ಅದನ್ನು ಅರ್ಥ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಒಮ್ಮೆನೇ ನಿಮಗೆ ಕಡಿಮೆ ಮಾಡಲಿಕ್ಕಾಗಲ್ಲ. ಬಟ್ ಇವಾಗ ಆ ವ್ಯಕ್ತಿ ರಿಟರ್ನ್ ಬರಬೇಕು, ಆ ವ್ಯಕ್ತಿ ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ, ಆ ವ್ಯಕ್ತಿ ದೂರ ಹೋಗಬಾರ್ದು, ನಿಮ್ಮನ್ನು ಪ್ರೀತಿ ಮಾಡಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು, ಬಿಟ್ಟು ಹೋದವರು ರಿಟರ್ನ್ ಬರಬೇಕು. ಮತ್ತು ಇಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ಕ್ಲಿಯರ್ ಆಗಬೇಕು ನಿಮ್ಮಿಬ್ಬರ ಮಧ್ಯೆ. ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ಕಾಲ್ ಮೆಸೇಜಸ್ ಮಾಡೋದು ಅಥವಾ ಬ್ಲಾಕ್ ಆದ ನಂಬರಕ್ಕೆ ಬೇರೆ ನಂಬರಿಂದ ಕಾಲ್ ಮಾಡೋದು, ಅವರನ್ನು ನೆನಪು ಮಾಡಿಕೊಂಡು ಕಣ್ಣೀರು ಹಾಕೋದು, ಇದನ್ನೆಲ್ಲ ಸ್ವಲ್ಪ ಟೈಮ್ ಅಂದರೆ ಸ್ವಲ್ಪ ಕಡಿಮೆ ಮಾಡಿ. ನಿಮಗೋಸ್ಕರ ಟೈಮ್ ಕೊಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ ಟೈಮ್ ಕೊಡಿ. ಜಗತ್ತಿನಲ್ಲಿ ನಿಮ್ಮನ್ನು ನಿಮ್ಮಷ್ಟು ಪ್ರೀತಿಸೋರು ಯಾರೂ ಇರಲ್ಲ. ನಿಮ್ಮನ್ನು ನೀವು ಫಸ್ಟ್ ಪ್ರೀತಿ ಮಾಡಲಿಕ್ಕೆ ಕಲಿಯಿರಿ. ಆವಾಗ ಆಟೋಮೆಟಿಕ್ಕಾಗಿ ಎಲ್ಲ ಪ್ರೀತಿನೂ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ.
ಫಸ್ಟ್ ಫಸ್ಟ್ ಇದು ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಇದರಿಂದ ನಿಮಗೆ ಉತ್ತಮವಾದಂಥ ರಿಸಲ್ಟ್ ಸಿಗುತ್ತೆ. ನೀವು ಕಳ್ಕೊಂಡ ಪ್ರೀತಿ, ಏನು ಒಡನಾಟ ಇರ್ಬೋದು, ಸೊ ಎಲ್ಲನೂ ನಿಮಗೆ ಸಿಗುತ್ತೆ. ಹಾಗಾಗಿ ನೀವಿಲ್ಲಿ ಸ್ಟ್ರಾಂಗ್ ಆಗಿರಬೇಕು, ನಿಮ್ಮನ್ನು ನೀವು ಪ್ರೀತಿಸಬೇಕು. ಹಿಂದೆ ಏನು ನಿಮಗೆ ಆ ವ್ಯಕ್ತಿಯಿಂದ ನೋವಾಗಿದೆ ಅಥವಾ ನೀವೇನು ನೋವು ಅನುಭವಿಸ್ತಾ ಇದ್ದೀರಾ, ಮುಂಚೆ ಆ ವ್ಯಕ್ತಿ ತುಂಬ ಪ್ರೀತಿ ಮಾಡ್ತಾಯಿದ್ರು, ಇವಾಗ ಏಕೆ ಈ ಥರ ಆಗಿದ್ದಾರೆ, ಅದರ ಬಗ್ಗೆ ಟೆನ್ಷನ್ ಮಾಡಿಕೊಂಡು ಏನು ಅನ್ವಾಂಟೆಡ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ, ಅದನ್ನೆಲ್ಲ ಬಿಟ್ಬಿಡಿ. ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ, ಅವರು ನಿಮಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಾರೆ. ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ, ನಿಮಗೆ ಏನು ಮ್ಯೂಸಿಕ್ ಇಷ್ಟ ಆಗುತ್ತೆ ಅದನ್ನು ಕೇಳಿ. ಪ್ರಕೃತಿಯ ಜೊತೆ, ನೇಚರ್ ಜೊತೆ ನಿಮಗೆ ಟೈಮ್ ಸ್ಪೆಂಡ್ ಮಾಡೋದು ಖುಷಿ ಕೊಡುತ್ತಾ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ಸೊ ಅಲ್ಟಿಮೇಟ್ ಆಗಿ ನಿಮ್ಮ ಪ್ರೀತಿ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಹಾಗೆಯೇ ಬ್ಲಾಕ್ ಮಾಡಿದ್ರು ಅನ್ಬ್ಲಾಕ್ ಮಾಡ್ತಾರೆ, ಅಂದರೆ ಇಲ್ಲಿ ಬ್ಲಾಕ್ ಮಾಡಿದ್ರು ಅನ್ಬ್ಲಾಕ್ ಎನರ್ಜಿ ಕಾಣ್ತಾ ಉಂಟು. ಹಾಗೆಯೇ ಖಂಡಿತವಾಗಿ ಆ ವ್ಯಕ್ತಿ ರಿಟರ್ನ್ ಬರುವಂಥ ಮನಸ್ಸು ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಏನೇ ಒಂದು ಸಮಸ್ಯೆ ಇದ್ರೂ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಎಲ್ಲನೂ ಸರಿಯಾಗುತ್ತೆ. ಇಲ್ಲಿ ಒಂದು ಬದಲಾವಣೆಯನ್ನು ನೀವು ವಿದಿನ್ 2 to 3 ಮಂತ್ಸಲ್ಲಿ ನೋಡ್ಬೋದು. ಇಲ್ಲಿ ಒಂದು ಸೆಲೆಬ್ರೇಷನ್ ಕಾಣ್ತಾ ಉಂಟು. ಹಾಗೆಯೇ ಒಂದು ನೀವು ಅಪರ್ಚುನಿಟಿ ಸಿಗುತ್ತೆ, ಜಾಬ್ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಎಲ್ಲನೂ ಒಂದು ಕ್ಲಿಯರ್ ಆಗುತ್ತೆ. ಕ್ಲಿಯರ್ ಆಗಿ ನಿಮಗೆ ಒಂದು ಲೈಫಲ್ಲಿ ಖುಷಿ, ನೆಮ್ಮದಿ, ಸಂತೋಷ ಎಲ್ಲನೂ ಬರುತ್ತೆ. ನಿಮಗೆ ಅನ್ವಯ ಆದರೆ ಅನ್ವಯ ಆಯಿತು ಅಂತ ಹೇಳಿ, ಇದು ಜನರಲ್ ಆಗಿರುತ್ತೆ. ಏನೇ ಒಂದು ನೋವಿದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡ್ಬೋದು, ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಖುಷಿ ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ನೆಮ್ಮದಿಯಿಂದ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.